ಇಲ್ಲಿಂದ ಬಂದವರು ಕಣ್ಣ್ರಿ ಕುಡುಗುಳ್ ಕಾಲ ಕುರಿಮೇಶ್ ಮಂತ್ರಿಯಪ್ಪ ಬಂದ ಮದ್ವಿ ಮಾಡ್ತೀನಿ ಅಂತ ಕರ್ಕೊಂಡು ಬಂದ ಅವ್ರೆ ಬರ್ತೀನಿ అకటో తుదే అకటాళు పద కేసరాణూ ముడు గతడే అడుగు తీర్చు పద కేసరాణ తుడు ముడు గతడే అడుగు తీర్చు

ಪರತೆಗೆ ತಡೆಗಪ್ಪಳಿಸಿದ ಅನುಭವ ಹಲ್ಲೆಗೆ ಮುಳ್ಳು ಚುಚ್ಚಿದ ಅನುಭವ ಕಾದ ಸೀಸುವ ಕಿವಿ ಹಚ್ಚಿದಂತ ಅನುಭವವಾಯಿತಲ್ಲ ವಿದ್ಯಾವಂತನನ್ನು ಮದುವೆಯಾಗಿ ನನ್ನ ಜೀವನವನ್ನು ಭದ್ರಪಡಿಸಿಕೊಳ್ಬೇಕೆನ್ನುವ ಆಸೆ ಹೊತ್ತಂತ ವಿದ್ಯಾದರೇ ಬದುಕಿಗೆ ಇದೆಂಥ ಶಿಕ್ಷೆ ನಾನೇನು ಅಪರಾಧ ಮಾಡಿದ್ದೇನೆ ಅಂತ ನನಗೆ ಈ ಶಿಕ್ಷೆ ಮರುಭೂಮಿಯಲ್ಲಿ ರಥದ ಗಾಳಿಗಳು ಹೂತಿತ್ತು ಅಂತಾದ್ರೆ ಅದಕ್ಕೆ ಹೆಗಲನ್ನು ಕೊಟ್ಟಾದರೂ ಮೇಲೆತ್ತಬಹುದೇ ನನ್ನ ಬದುಕು ಹಾಗಲ್ಲ ಕೆಸರಾಳದಲ್ಲಿ ಹೋದು ಹೋದ ಗಾಳಿ ಹಾಗೂ ಇವರನ್ನು ಮದುವೆಯಾಗಿ ನನ್ನ ಜೀವನವನ್ನು ಸವಿಯುವುದು ಸವಿಸುವುದು ಒಂದೂ ನನಗೆ ಅರ್ಥವಾಗುತ್ತಾ ಇಲ್ಲ ನಾನು ಸೋತೆ ನಾನು ಬದುಕಿನಲ್ಲಿ ಸೋತೆ मल छड़ी ला ज्वेला

ಪಂಡಿತನ ಮದುವೆ ಆಗ್ಬೇಕಂತ ಆಸೆ ಇಟ್ಕೊಂಡ್ರಿ ನೀವು ಈ ಬಂಕ್ರಿ ಅಪ್ಪ ನನ್ನ ಇಂಥ ಕುಡ ಕಟ್ಟಿನಿ ಇವ್ರು ಒಟ್ಟಿ ಜೀವನ ಹಾಕ್ಬಾರಬೇಕು ಅಂತ ಚಿಂತೆ ಮಾಡಕ್ಕೆ ಈ ನೀವು ನೀವೇನು ಚಿಂತೆ ಮಾಡಬೇಡ್ರಿ ನಾನು ನಿಮ್ಮ ಬಟ್ಟೆ ಹೋಗೀತೇನೆ ನಾನು ಮನೆದ ಕುಸ್ತೇನ್ರಿ ಅಡಿಕೆ ಮಾಡ್ತೇನೆ ರೀ ನಿಮ್ಮ ಸೇವೆ ಮಾಡ್ತೇನೆ ರೀ ನೀವು ರಾಣಿ ಹಂಗ ಕೂತ್ಕೊಂಡ್ರೆ ಸಾಕ್ರಿ ಅಷ್ಟು ಆಗಕ್ಕಿಲ್ಲ ಅಂದ್ರೆ ಹೋಗುವಂಥೇಳಿರಿ ಇಲ್ಲ ೊಮ್ಮೆ ಆ ಮಾತುಗಳನ್ನು ನಿಮ್ಮನ್ನು ಮದುವೆಯಾದೆ ಎನ್ನುವ ಕಾರಣಕ್ಕಾಗಿ ನಾನು ತಿಳಿಸುವುದನ್ನು ಪಾಲಿಗೆ ಬಂದದ್ದೇ ಪಂಚಾಮೃತ ಎಂದು ತಿಳಿದುಕೊಂಡು ಜೀವನವನ್ನು ಸಾಗಿಸಬೇಕಾದ್ದು ಹೆಣ್ಣಿನ ಆದ್ಯ ಕರ್ತವ್ಯ ಇದು ನನಗೆ ಅರಿವಿದೆ ನೀವು ಹೇಳಿದ್ರಲ್ಲ ನಾನು ನಿನ್ನ ಸೇವೆ ಮಾಡುತ್ತೇನೆ ನಿನ್ನ ಬಟ್ಟೆ ತೊಳೆಯುತ್ತೇನೆ ಸೇವಕನ ಹಾಗೆ ಇರ್ತೇನೆ ಆ ಮಾತುಗಳನ್ನು ಆಡಬೇಡಿ ಹೆಣ್ಣು ಮದುವೆಯಾದ ಮೇಲೆ ಗಂಡನ ಸೇವೆಯನ್ನು ಮಾಡಬೇಕೇ ವಿನಃ ವನು ಹೆಣ್ಣಿನ ಸೇವೆಯನ್ನು ಮಾಡಬಾರದು ಮಾಡ ಪ್ರಭು ನಿಮ್ಮನ್ನು ಮದುವೆಯಾದ ಎನ್ನುವ ಕಾರಣಕ್ಕಾಗಿ ದುಃಖ ಅಲ್ಲ ಹೇಳಿದ್ರಲ್ಲ ಮಂತ್ರಿ ನನ್ನ ನಿಲ್ಲಿಯವರೆಗಾಗಿ ಕರೆತಂದೆ ಎನ್ನುವ ಹಾಗೆ ಅಂದು ನಾನು ಅವರ ಮಗನನ್ನು ಧಿಕ್ಕರಿಸಿದೆ ಎನ್ನುವ ಒಂದೇ ಒಂದು ಕಾರಣಕ್ಕಾಗಿ ನನ್ನ ಬದುಕನ್ನು ಬರಡಾಗಿಸಬೇಕು ಎನ್ನುವ ಈ ಯೋಚನೆಯಿಂದ ನಿಮಗೂ ವಂಚಿಸಿ ನಿಮ್ಮನ್ನು ಮೋಸ ಮಾಡಿ ಇಲ್ಲಿಯವರೆಗಾಗಿ ಕರೆತಂದನಲ್ಲ ಕರೆತಂದದಲ್ಲೇ ಅದನ್ನು ಯೋಚಿಸಿ ನನಗೆ ಚಿಂತೆಯಾದದ್ದು ದುಃಖವಾದದ್ದು ನೋಡಿ ಮದುವೆಯಾದ ಮೇಲೆ ಗಂಡ ಹೇಳುವ ಮೊದಲೇ ಹೆಣ್ಣಾದವಳು ಎದ್ದು ಗಂಡನ ಪಾದ ಪೂಜೆಯನ್ನು ಮಾಡಬೇಕು ಗಂಡ ಊಟವಾದ ಬಳಿಕ ಹೆಣ್ಣಾದವಳು ಊಟ ಮಾಡಬೇಕು ಸತೀ ಧರ್ಮ ಬದುಳು ಅದನ್ನು ಅರಿತವಳು ನಾನು ಇದು ವಿದ್ಯಾದರೆಯ ಬದುಕಿನಲ್ಲಿ ಬಂದಂಥ ಪ್ರಶ್ನೆ ಅವಿದ್ಯಾವಂತ ಎನ್ನುವ ಹಾಗೆ ನಿಮ್ಮ ನಿಲ್ಲಿಯವರೆಗಾಗಿ ಕರೆತಂದ ಮಂತ್ರಿಗೆ ತಿಳಿದಿದೆ ಹಾ ಅದು ಬಿಟ್ಟರೆ ನನಗೆ ತಿಳಿದಿದೆ ಮತ್ತೆ ನಮ್ಮ ನಾಡಿನವರೆಲ್ಲರೂ ನೀವು ವಿದ್ಯಾವಂತರು ಎನ್ನುವುದನ್ನೇ ಸತ್ಯ ಅಂತ ತಿಳಿದಿದ್ದಾರೆ ಅವ್ಯಾವಂತರಾದಂತ ನೀವು ವಿದ್ಯಾವಂತರಾಗಬೇಕು ಇದುವೇ ನನ್ನ ಆಸೆ ಇದುವೇ ನನ್ನ ಆಸೆ ಪ್ರಭುವೆ ನೀವು ಒಳ ಅಂತ ಹೇಳಿದ್ರೆ ನೀವು ಮಾಡ್ತೀನಿ ಹೌದಾ ಹೌದು ಹಾಗಾದ್ರೆ ನಾನು ಹೇಳಿದಾಗಿ ಕೇಳ್ತೀರಾ ಕೇಳ್ತೀನಿ ನೀವು ವಿದ್ಯಾವಂತರಾಗುತ್ತೀರಾ ಹೌದ್ರೆ ನಾನು ಕರೆದುಕೊಂಡು ಹೋದ ಸ್ಥಳಕ್ಕೆ ನೀವು ಬರಬೇಕು ಎಲ್ಲಿ ನೋಡಿ ಬಂದು ನಿಂತ ಈ ಸ್ಥಳ ಯಾವುದು ಅಂತ ಎಣಿಸಿಕೊಂಡ್ರಿ ಅಂತಪುರದಿಂದ ಹೊರಬಂದು ಮಾತೆಯ ಸಾನ್ನಿಧ್ಯವನ್ನು ನಾವು ಸೇರಿದ್ದೇವೆ ಹಾಗಾಗಿ ಈ ಮಾತೆಯಲ್ಲಿ ನಾವು ಧ್ಯಾನಿಸೋಣ ಇಂದು ಶೇಖರ ನರದಿಯ ಕೃಪೆ ಹೊಂದಿದ ಮಾತ್ರದಲ್ಲಿ ಕಾಳನು ಚಂದ್ರದೇವನ ದಿವ್ಯ ಕಾಂತಿಗಳಂದು ಜೋಬಿದೆ ಹಾಡಿದ लजा, वाग जा मंजुलाज महाेन्द्र नील द्युति को मातंग कन्या मनदात्मी मातंग कन्या मन दात्त्मरा चतुर्भुजे चंद्रकलावतों से कुझोन ते कुमकुमरे पुंडेक जो पाजु पुष्पा जगदेक मातगा ते जग मात हात कश्याम माती मधु जालिनी माता मधुचारिणी मातंगी मधु जालिनी मधुचारिणी कुरियातो कल्याणी कदंब वनवान കനവാസമംഗല മാംഗലയ ശി സർവാത്ത ശരണ്യംബക ನಾರಾಯಣಿ ನಮೋಸ್ತು ನಾರಾಯಣಿ ನೋಡಿ ಮಾತೆಯ ಮಂದಿರಕ್ಕೆ ಬಂದು ಸೇರಿದವರಿದ್ದೇವೆ ನಾನು ಒಬ್ಬೇ ಮಾತನಾಡ್ತಾ ಇದ್ದೇನೆ ಅಂತ ನೀವು ಗ್ರಹಿಸಬೇಡಿ ನಾವು ಬಂದದ್ದು ಕಾಳಿಕಾ ಮಾತೆಯ ಮಂದಿರ ಆದರೆ ಅಮ್ಮ ಮಂದಿರದೊಳಗಿಲ್ಲ ಹಾಂ ಪುರ ಸಂಚಾರಕ್ಕಾಗಿ ನಗರ ಸಂಚಾರಕ್ಕಾಗಿ ಹೊರಗಡೆ ಹೋಗಿದ್ದಾಳೆ ಅವಳು ಮರಳಿ ಮನೆಯನ್ನು ಸೇರುವ ಮೊದಲು ನೀವು ಗರ್ಭಗುಡಿಯನ್ನು ಪ್ರವೇಶಿಸಬೇಕು ಬಾಗಿಲು ಹಾಕಿಕೊಡಬೇಕು ಆಗಲೇ ತಾಯಿಯ ಗರ್ಭದಿಂದ ಹೊರಗೆ ಬಂದಾಗ ಮತ್ತೊಳಗ ಪ್ರಭು ನಿಮ್ಮ ಹೆತ್ತ ಮಾತೆಯ ಗರ್ಭಗುಡಿಯಿಂದ ಹೊರಬರುವಾಗ ನೀವು ಅವಿದ್ಯಾವಂತರಾಗಿದ್ದೀರಿ ಹಾಂ ಲೋಕಮಾತೆಯ ಗರ್ಭಗುಡಿಯಿಂದ ನೀವು ಹೊರಗೆ ಬರುವಾಗ ವಿದ್ಯಾವಂತರಾಗಿ ಬರಬೇಕೆನ್ನುವುದೇ ನನ್ನ ಆಸೆ ಪ್ರಭು ಹಾಗಾಗಿ ಮಂದಿರವನ್ನು ಸೇರಿದ ಬಳಿಕ ಮಾತೆಯಲ್ಲಿ ನೀವು ಬೇಡಿಕೊಡ್ಬೇಕು ಅಮ್ಮ ನೀನು ವಿದ್ಯೆಯನ್ನು ಕರುಣಿಸಿದ್ದೆ ಹೌದು ಅಂತಾದ್ರೆ ಹ ನಾನು ಬಾಗಿಲನ್ನು ಸೆರೆಯುತ್ತೇನೆ ವಿದ್ಯಾವಂತನನ್ನಾಗಿತ್ತು ಅಂತ ಮಾತೆಯ ಅನುಗ್ರಹಕ್ಕೆ ಪಾತ್ರರಾಗಿ ನೀವು ವಿದ್ಯಾವಂತರಾಗಿ ಬರಬೇಕು ಪ್ರಭು ಬನ್ನಿ ವಿದ್ಯಾದಾನವನ್ನು ಮಾಡಿದೆ ನೀನು ಮಾಡಿದ ನನ್ನ ಗುಣಗಾನ ಎನ್ನುವುದು ಕೇವಲ ಗುಣಗಾನ ಅಲ್ಲ ಅದು ಕಾವ್ಯವಾಗಲಿ ಅಂತ ಆಶೀರ್ವದಿಸಿದ್ರು ಅಷ್ಟೇ ಅಲ್ಲ ಇದುವರೆಗೆ ಕುರುಬನ ಕಾಳಲಾದನೇನು ಇನ್ನು ಲೋಕದಲ್ಲಿ ಕವಿರತ್ನ ಕಾಳಿದಾಸನಾಗಿ ನರಿಯಬೇಕು ಎನ್ನುವುದಾಗಿ ಹೇಳಿದ್ರು ಸಣ್ಣದಲ್ಲಿ ಇದೊಂದು ಮಾತನಾಡಿದ್ರು ವಿದ್ಯೆ ಯಾವತ್ತು ಇಂಥ ನೀರಾಗಬಾರದು ಹರಿಯುವ ನೀರಾಗಬೇಕು ಅಂತ ಆ ಕಾರಣಕ್ಕಾಗಿ ಲೋಕ ಸಂಚಾರಕ್ಕಾಗಿ ತಾಯಿಯ ಅರ್ಪಣೆಯನ್ನು ಮಾಡಿದ್ದಾಳಲ್ಲ ಹಾಗೆಯೇ ಲೋಕ ಸಂಚಾರಕ್ಕಾಗಿ ಹೊರಟು ನಿಂತಂತೆ ಅನ್ನೋ ಸತ್ಯ ಆದರೆ ಅಂದಿನ ಕಾಳನೆ ತಾಯಿಯ ದರ್ಶನದ ವ್ಯತ್ಯಾಸದ ಪ್ರಭಾವದಲ್ಲಿ ರೀತಿಯಾಗುವುದಕ್ಕೆ ಮಧ್ಯವರ್ತಿಯಾಗ ಸಂಸ್ಕಾರವಂತನಾದವರು ಉಪಕಾರ ಮಾಡಿದವರಿಂದ ಕರ್ತವ್ಯ ಸಂಸ್ಕಾರದ ನಾಟಕ ಮುಖೇನವಾಗಿ ಆಮೇಲೆ ಕಾರ್ಯ ಕೈಗೊಂಡೇನೆ ಧನ್ಯನಾದೇ ನೆಯಲ್ಲಿ ಸತ್ಯದ ದಾರಿಯನ್ನ ಕಂಡುಕೊಳ್ಳಬೇಕು ಎನ್ನುವ ದಿವ್ಯ ಜ್ಞಾನವನ್ನ ದಯಪಾಲಿಸಿದವರು ಅರಸಬೋಗಲ್ಲಿ ಕಲಾವಿದರದೆ ಜೊತೆಯಲ್ಲಿ ಬದುಕಬೇಕು ಬಾಳಬೇಕು ನನ್ನ ಬದುಕನ್ನು ಬಂಗಾರವಾಗಿಸಬೇಕೆನ್ನುವ ಆಸೆಯನ್ನು ಹೊತ್ತವರು ನಾನು ಆದರೆ ಕಲಾವಿದನ ಅರಸನಾಗುತ್ತೇನೆ ಲೋಕ ಕಲ್ಯಾಣ ಮಾಡುತ್ತೇನೆ ಅಂತ ನೀವು ತೆರಳಿ ಅವಿದ್ಯಾವಂತರಾದಂತ ನೀವು ವಿದ್ಯಾವಂತರಾದದ್ದು ನನ್ನ ಆಸೆಗಾಗಿ ಈಗ ನೀವು ನನ್ನನ್ನು ತೊರೆದು ಹೋಗುತ್ತೀರಿ ಅಂತ ಆದರೆ ನೋಡಿ ಇದು ನೀವೇ ಕಟ್ಟಿದ ಮಾಂಗಲ್ಯ ಅಗ್ನಿಸಾಕ್ಷಿಯಾಗಿ ಸಪ್ತಪತಿಯನ್ನು ತುಳಿದು ಮಾಂಗಲ್ಯ ಧಾರಣೆ ಮಾಡಿದವರು ನೀವು ಇದರ ಅರ್ಥ ಏನು ಧರ್ಮದಲ್ಲಿ ಅರ್ಥದಲ್ಲಿ ಕಾಮದಲ್ಲಿ ನಾನು ಜೊತೆ ಜೊತೆಯಾಗಿ ಸತಿಯ ಜೊತೆಯಲ್ಲಿ ಬದುಕುತ್ತೇನೆ ಅಂತ ಅಗ್ನಿ ಸಾಕ್ಷಿಯಾಗಿ ಪ್ರಮಾಣಬದ್ಧರಾದವರು ನೀವು ಈಗ ನೀವು ತೊರೆದು ಹೊರಟಿರಿ ಅಂತಾದ್ರೆ ನಿಮ್ಮನ್ನು ನಂಬಿದ ನನ್ನ ಸ್ಥಿತಿ ಏನು ಗತಿ ಏನು ಪ್ರಭುವೇ ಇತ್ಯಾದರೆ ಪ್ರಭು ರಾಜಕುಮಾರಿನೇ ಆವತ್ತು ನಾನೊಬ್ಬ ಕುರುಬ ಎನ್ನುವುದನ್ನು ತಿಳಿದಾಗ ಆಗಲೇ ನೀನು ನನ್ನನ್ನು ತಿರಸ್ಕರಿಸಬಹುದಿತ್ತು ಅದನ್ನು ಮಾಡಲೇನೆ ನನ್ನನ್ನು ವಿದ್ಯಾವಂತು ನನ್ನಾಗಿಸಿದ್ದು ಯಾಕೆ ನನ್ನ ಪತಿ ಬುದ್ಧಿವಂತರಾಗಬೇಕೆನ್ನುವ ಆಸೆ ಲೋಕದಲ್ಲಿ ನಿನ್ನ ಗಂಡ ಒಬ್ಬ ವಿದ್ಯಾವಂತ ಅನ್ನೋದೆಲ್ಲ ಹೌದು ಕೇವಲ ನಿನ್ನ ಮಾತಿನಂತೆಯೇ ನಿನ್ನ ಅಂತಪುರದಲ್ಲಿ ನಾನೇ ನಾನು ಕಲಿತ ವಿದ್ಯೆಗೆ ನೆಲೆಯೇನೆ ನನಗೆ ಹೋಗುವುದು ಹೋಗುವುದನ್ನುವಾದ ಮಾತೆಯ ಅಪ್ಪಣೆಯಾಗಿ ಅಪ್ಪನೆಯಾಗಿ ಹೋಗಲೇಬೇಕು ಅಪ್ಪ ಹಾಡಿದ ಮಾತು ಹಿಂದೊಂದು ಜನ್ಮದಲ್ಲಿ ಮಾಡಿದ ಗುರುದ್ರೋಹದ ಕಾರಣದಿಂದ ಈ ಜನ್ಮದಲ್ಲಿ ನಾನು ದಾನೆ ಆಗಲಿ ತಾಯಿಯ ಮಾತನ್ನು ಬೇರೆ ನಾನು ಈಗಿದರೆ ನಿಮ್ಮ ಏನಾಗುತ್ತೆ ಮಾತೆಯ ಅಪ್ಪಣೆಯಾಗಿದೆ ಮಾತೆಯ ಅಂಬೋಳದಂತೆ ನೀವು ಬರ್ತಿದ್ದೀರಿ ಹಾಂ ತಡೆಯುವ ಶಕ್ತಿ ನನಗಿಲ್ಲ ಆದರೆ ನಾನು ನಿಮ್ಮ ಜೊತೆ ಬರಬಹುದಲ್ಲ ಈ ಹಿಂದೆ ಅತ್ರಿ ಅನಸೂಯಾಗಿಗಳು ಗೌತಮರು ಸತಿಪತಿಗಳು ಜೊತೆಯಾಗಿದ್ದುಕೊಂಡೇ ಲೋಕ ಕಲ್ಯಾಣವನ್ನು ಮಾಡಲಿಲ್ಲವೆ ಹೇಳಿ ನಾನು ಹಾಗೆ ನಿಮ್ಮ ಜೊತೆ ಇದ್ದು ನಿಮ್ಮ ಲೋಕ ಕಲ್ಯಾಣಕ್ಕೆ ಸಹಕಾರಿಯಾಗಿ ಹೇಳ್ತೇನೆ ನಾನು ನಿಮ್ಮ ಜೊತೆಯೇ ಬರ್ತೇನೆ ಪ್ರಭು ಆಗೋದಿಲ್ಲ ತಾಯಿಯ ನೀವೊಬ್ಬನೇ ಹೋಗಬೇಕು ಅಂತ ನನಗೆ ಬರ ದಂಪತಿಗಳ ಸಮೇತ ಹೋಗಬೇಕು ಅಂತ ಹೇಳಿ ಹಾಂ ಆ ವಿಷಯಕ್ಕಾಗಿ ನೀವು ಚಿಂತಿಸುವುದು ಬೇಡ ಮತ್ತು ನಿನ್ನನ್ನು ಹೊರಟು ಹೋಗ್ತೇನೆ ಅಂತ ತಿಳ್ಕೊಳ್ಬೇಡ ಹಾಂ ಎಲ್ಲೋ ಇದ್ದ ನಾನು ಅರಮನೆ ರೀತಿಯ ಮಂತ್ರಿಯಿಂದ ಇಬ್ಬರು ಒಂದಾಗಿದ್ದೇವೆ ಹಾಂ ಈಗ ತಾಯಿಯ ಮಾತಿನಂತೆ ನಾವು ಅದು ತರ್ತೇವೆ ಹಾಂ ಮತ್ತೆ ಮುಂದೆ ಒಂದಾಗುವುದಿಲ್ಲ ಅನ್ನುವಂಥ ನಿರ್ಣಯ ಏನಿರುವಂತ ಸಮುದ್ರದ ಅಲೆಯ ಮಧ್ಯದಲ್ಲಿ ಎರಡು ಮರದ ತಿಂಡಿಗಳು ಜೈಲಿ ಬರ್ತವೆ ಹಾಂ ಅಲೆಯ ಹೊಡೆತಕ್ಕೆ ಒಮ್ಮೆ ಆ ಕಡೆ ಒಮ್ಮೆ ಈ ಕಡೆ ಛಿದ್ರಚಿದ್ರವಾದ ಚಿತ್ರವಾದ ಮರದ ತಿಂಡಿಗಳು ಹಾಂ ಒಂದಾದ ತೆರೆಯ ಹೊಡೆತಕ್ಕೆ ಒಂದೇ ದರಕ್ಕೆ ಬಂದು ಬೀಳುವುದಿಲ್ಲ ಹಾಗಾಗಿ ನನ್ನೊಮ್ಮೆ ನನ್ನ ನಿರೀಕ್ಷೆಯಲ್ಲಿ ನಾನು ಹೊರಟು ನಿಂತಿದ್ದೇನೆ ನನ್ನನ್ನು ಹರಸಿಕೊಳ್ಳಿ <laughs> ే <laughs> <laughs> Oh, <laughs>